ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಮದುವೆ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇದೇ ತಿಂಗಳ 28ಕ್ಕೆ ಅನುಶ್ರೀ ಮದುವೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಟಾಮ್ ಟಾಮ್ ಆಗ್ತಾ ಇದೆ. ಮದುವೆ ಏನು ಇದೇ ತಿಂಗಳ 28ಕ್ಕೆ ಆಗ್ತಾ ಇದೆ ನಿಜ, ಆದ್ರೆ ಎಲ್ಲ ಆಗ್ತಾ ಇದೆ ಅನ್ನೋದು ಮಾತ್ರ ಸಸ್ಪೆನ್ಸ್. ಅನುಶ್ರೀ ಮದುವೆಗೆ ಯಾರಿಗೂ ಆಹ್ವಾನ ಕೊಟ್ಟಿಲ್ಲ, ಯಾವೊಬ್ಬ ಸೆಲೆಬ್ರಿಟಿಗೂ ಮದುವೆ ಆಮಂತ್ರಣ ಕೊಟ್ಟಿಲ್ಲ. ಯಾಕಿಷ್ಟು ಗುಟ್ಟಾಗಿ ಮದುವೆ ಆಗ್ತಿರೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಮದುವೆ ಇದೇ ತಿಂಗಳ 28ಕ್ಕೆ ಅಂತ ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿ ಆಗ್ತಾ ಇದೆ. ಇದೇ ನಿಜವಾದಲ್ಲಿ ಅನುಶ್ರೀ ಮದುವೆಗೆ ಬಾಕಿ ಇರೋದು ಜಸ್ಟ್ 22 ದಿನ ಮಾತ್ರ. ಸರಿಯಾಗಿ ಒಂದ್ ತಿಂಗಳು ಸಹ ಬಾಕಿ ಇಲ್ಲ. ಏನಿಲ್ಲ ಅಂದ್ರೂ 2ರಿಂದ 3 ವಾರ ಮಾತ್ರ. ಜಸ್ಟ್ ಮೂರೇ ಮೂರು ವಾರ ಬಾಕಿ ಉಳಿದಿದ್ರು ಸಹ ಅನುಶ್ರೀ ಮದುವೆ ಬಗ್ಗೆ ಎಲ್ಲೂ ಸಣ್ಣದೊಂದು ಮಾಹಿತಿ ಹೊರಬೀಳ್ತಾ ಇಲ್ಲ. ಅನುಶ್ರೀ ತಮ್ಮ ಮದುವೆಯನ್ನ ಅದ್ಧೂರಿಯಾಗಿ ಮಾಡ್ಕೊಳ್ತಿದ್ದಾರೆ. ಕನ್ನಡ ಸಿನಿಮಾ ರಂಗದ ಎಲ್ಲಾ ಕಲಾವಿದರಿಗೂ ಇನ್ವೈಟ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇದೆಲ್ಲವೂ ಉಲ್ಟಂ ಪಲ್ಟಾ ಆಗಿದೆ. ಯಾಕಂದ್ರೆ ಅನುಶ್ರೀ ಮದುವೆ ತೀರಾ ಸಿಂಪಲ್ ಆಗಿ ನಡೆಯಲಿದೆ. ಹೌದು, ಇದೇ ನಿಜ ಅಂತಿದೆ ಒಂದಿಷ್ಟು ಅಸಲಿ ಕಾರಣಗಳು. ಮೊದಲನೆಯದ್ದು ಚೌಟ್ರಿ ಕೆಲಸ. ಅನುಶ್ರೀ ಮದುವೆ ಅಂದ್ರೆ ಅದ್ಧೂರಿ ವೇದಿಕೆ ರೆಡಿ ಆಗಬೇಕಿತ್ತು. ಇಂದ್ರ ಲೋಕವನ್ನೇ ನಾಚಿಸುವಂತೆ ಸೆಟ್ ಹಾಕ್ತಾ ಇದ್ರು. ಈ ಹಿಂದೆ ನಟ ಧನಂಜಯ್ ಮದುವೆಯಲ್ಲಿ ರಾಜ ಮನೆತನದ ಥೀಮ್ ನಲ್ಲಿ ಅದ್ಧೂರಿ ಸೆಟ್ ಹಾಕಿದ್ರು. ರಿಸೆಪ್ಷನ್ಗೆ ಬೇರೆ ಸೆಟ್, ಮದುವೆಗೆ ಬೇರೆ ಸೆಟ್. ಧನಂಜಯ್ ಮದುವೆಗೆ ಬಂದವರು ಅಲ್ಲಿ ಹಾಕಿದ್ದ ಅದ್ಧೂರಿ ಸೆಟ್ ನೋಡಿ ಕಂಗಾಲಾಗಿದ್ರು. ಕೋಟಿ ವೆಚ್ಚದಲ್ಲಿ ಮದುವೆ ವೇದಿಕೆ ರೆಡಿ ಮಾಡಲಾಗಿತ್ತು. ಇದಕ್ಕಾಗಿ ಸುಮಾರು ಒಂದ್ ತಿಂಗಳಿಂದ ಕಾರ್ಯ ನಡೀತಿತ್ತು. ಆದ್ರೆ ಅನುಶ್ರೀ ಮದುವೆ ವಿಷಯದಲ್ಲಿ ಇದ್ಯಾವುದೂ ಆಗ್ತಾ ಇಲ್ಲ. ಯಾವುದೇ ಸೆಟ್ ಹಾಕಿರೋ ಸಣ್ಣ ಮಾಹಿತಿ ಕೂಡ ಇಲ್ಲ. ಆತ್ಮೀಯರೇ, ಅನುಶ್ರೀ ಮದುವೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಅರಮನೆ ಮೈದಾನದಲ್ಲೇ ನಡೆಯೋದಾಗಿದ್ರೆ ಎಷ್ಟೊತ್ತಿಗೆ ಬುಕ್ಕಿಂಗ್ ಆಗಿರಬೇಕಿತ್ತು. ಅದರ ಬಗ್ಗೆಯಾದ್ರೂ ಎಲ್ಲಾದ್ರೂ ಮಾಹಿತಿ ಲೀಕ್ ಆಗ್ತಾ ಇತ್ತು. ಆದ್ರೆ ಅರಮನೆ ಮೈದಾನದಲ್ಲಿ ಅನುಶ್ರೀ ಮದುವೆಯ ಬುಕ್ಕಿಂಗ್ ಆಗಿರೋ ಬಗ್ಗೆ ಮಾಹಿತಿ ಇಲ್ಲ. ಇನ್ನು ಎರಡನೇ ಕಾರಣ ಆಮಂತ್ರಣ ಪತ್ರಿಕೆ. ಮದುವೆ ಅಂದ್ಮೇಲೆ ಪ್ರತಿಯೊಬ್ಬ ಆತ್ಮೀಯರಿಗೂ ತಾವೇ ಖುದ್ದಾಗಿ ಹೋಗಿ ಆಮಂತ್ರಣ ಪತ್ರಿಕೆ ಕೊಡೋದು ರೂಢಿ. ಅನುಶ್ರೀ ಕನ್ನಡದ ಬಹುತೇಕ ನಟ ನಟಿಯರಿಗೆ ಗೊತ್ತು. ಹೀಗಾಗಿ ಪ್ರತಿಯೊಬ್ಬರನ್ನು ಕರೀಲೇಬೇಕು. ಅನುಶ್ರೀ ಆಮಂತ್ರಣ ಪತ್ರಿಕೆ ಹಂಚೋದಕ್ಕೆ ಶುರು ಮಾಡಿದ್ರೆ ಏನಿಲ್ಲ ಅಂದ್ರೂ ಇದಕ್ಕೆ ಒಂದ್ ತಿಂಗಳು ಬೇಕು. ಆದ್ರೆ ಇದುವರೆಗೂ ಯಾರೊಬ್ಬರಿಗೂ ತಮ್ಮ ಮದುವೆ ಆಮಂತ್ರಣ ಪತ್ರಿಕೆ ಕೊಟ್ಟಿಲ್ಲ.
ಇದೇ ತಿಂಗಳು ಮದುವೆ ಅನ್ನೋದಾದ್ರೆ ಇಷ್ಟೊತ್ತಿಗಾಗ್ಲೇ ಅರ್ಧಕ್ಕರ್ಧ ಆಮಂತ್ರಣ ಪತ್ರಿಕೆ ಹಂಚಿ ಆಗಬೇಕಿತ್ತು. ಆದ್ರೆ ಅದ್ಯಾವ ಕೆಲಸವೂ ಆಗಿಲ್ಲ. ಹೀಗಾಗಿ ಅನುಶ್ರೀ ಮದುವೆಗೆ ದೊಡ್ಡ ದೊಡ್ಡವರನ್ನ ಇನ್ವೈಟ್ ಮಾಡ್ತಿಲ್ಲ ಅಂತ ಆಯ್ತು. ಆತ್ಮೀಯರೇ, ಅನುಶ್ರೀ ತುಂಬಾನೇ ಸಿಂಪಲ್ ಆಗಿ ಮದುವೆ ಆಗ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದೇವಸ್ಥಾನದಲ್ಲಿ ಕೇವಲ ಕುಟುಂಬಸ್ಥರು ಮತ್ತು ತೀರಾ ಆಪ್ತರಿಗಷ್ಟೇ ಆಹ್ವಾನ ನೀಡಲಾಗ್ತಾ ಇತ್ತು. ಅವರ ಸಮ್ಮುಖದಲ್ಲೇ ಮದುವೆ ಆಗ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅನುಶ್ರೀ ಮದುವೆ ಗುಟ್ಟು ಗುಟ್ಟಾಗಿ ನಡೀತಾ ಇದೆ ಎನ್ನಲಾಗ್ತಾ ಇದೆ. ಇವಾಗೆಲ್ಲ ಗುಟ್ ಗುಟ್ಟಾಗಿ ಮದುವೆ ಆಗಿದ್ದೇ ಟ್ರೆಂಡ್ ಆಗಿ ಹೋಗಿದೆ. ಈ ಹಿಂದೆ ದೀಪಿಕಾ ದಾಸ್ ಕೂಡ ಯಾರೊಬ್ರಿಗೂ ಹೇಳದೆ ತುಂಬಾನೇ ಗುಟ್ಟಾಗಿ ಮದುವೆ ಆಗಿದ್ರು. ಗೋವಾದಲ್ಲಿ ತಮ್ಮ ಕುಟುಂಬಸ್ಥರು ಮತ್ತು ಹುಡುಗನ ಕುಟುಂಬಸ್ಥರ ಸಮ್ಮುಖದಲ್ಲಿ ಮದುವೆಯಾಗಿದ್ರು. ಆಮೇಲೆ ಸಿನಿಮಾ ರಂಗದವರಿಗೆಲ್ಲ ಆಮಂತ್ರಣ ನೀಡಿ ರಿಸೆಪ್ಷನ್ ಮಾಡ್ಕೊಂಡಿದ್ರು. ಬಳಿಕ ವಾಸುಕಿ ವೈಭವ್ ಕೂಡ ತಮ್ಮ ಮದುವೆಯನ್ನ ತೀರಾ ಗುಟ್ಟಾಗಿ ಮಾಡ್ಕೊಂಡಿದ್ರು. ಹೀಗಾಗಿ ಇತ್ತೀಚೆಗೆ ಸೆಲೆಬ್ರಿಟಿಗಳೆಲ್ಲ ತುಂಬಾ ಸಿಂಪಲ್ ಆಗಿ ತುಂಬಾನೇ ಗುಟ್ ಗುಟ್ಟಾಗಿ ಮದುವೆ ಆಗ್ತಿದ್ದಾರೆ. ಇದೇ ರೀತಿ ಅನುಶ್ರೀ ಕೂಡ ಗುಟ್ಟಾಗಿ ಮದುವೆ ಆಗ್ತಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಜೊತೆಗೆ ಅನುಶ್ರೀ ಮದುವೆ ವಿಷಯವಾಗಿ ಇಷ್ಟು ದೊಡ್ಡ ಸುದ್ದಿ ಹಬ್ಬಿದ್ರು ತಮ್ಮ ಹುಡುಗನ ಬಗ್ಗೆ ಮಾತ್ರ ಅನುಶ್ರೀ ಎಲ್ಲೂ ತುಟಿ ಬಿಚ್ತಾ ಇಲ್ಲ ಅನ್ನೋದೇ ಇಂಟ್ರೆಸ್ಟಿಂಗ್. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.